ಕಾಫಿ ತೋಟದ ಮಾಲೀಕರು ಕೂಲಿ ಕೆಲಸಕ್ಕೆ ಬಾಂಗ್ಲಾದೇಶಿಯರ ಮೇಲಿನ ವ್ಯಾಮೋಹ ಬಿಡಬೇಕಿದ್ದು, ಕಾರ್ಮಿಕರ ವ್ಯವಸ್ಥೆಯನ್ನ ಸಂಘಟನೆ ವತಿಯಿಂದ ಮಾಡಲಾಗುವುದೆಂದು ಶ್ರೀರಾಮ ಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ತಿಳಿಸಿದರು. ಸಕಲೇಶಪುರ ಪಟ್ಟಣದಲ್ಲಿಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ 25 ವರ್ಷಗಳಿಂದ ದತ್ತಪೀಠ ಪರ ಹೋರಾಟ ಮಾಡಿ ಒಂದು ಹಂತಕ್ಕೆ ತಂದಿದ್ದೇವೆ. ಸುಪ್ರೀಂ ಕೋರ್ಟ್ ಸಮಸ್ಯೆಯನ್ನ 2 ತಿಂಗಳಲ್ಲಿ ಬಗೆಹರಿಸಿಕೊಳ್ಳಿ ಅಂತ ಮಾನ್ಯ ಮುಖ್ಯಮಂತ್ರಿಗೆ ಹೇಳಿದ್ದರು. ಆದರೆ ಈ ಸರ್ಕಾರ ಗೊಂದಲ ಸೃಷ್ಟಿ ಮಾಡುತ್ತಿದೆ. ಹೀಗಾಗಿ ಕರ್ನಾಟಕದ ಸರ್ಕಾರದ ನಿಲುವನ್ನ ನಾನು ಖಂಡಿಸುತ್ತೇನೆ. ಕಾಂಗ್ರೆಸ್ ಸರ್ಕಾರ ಓಲೈಕೆ ರಾಜಕಾರಣ ಬಿಟ್ಟು ದತ್ತಪೀಠವನ್ನ ಹಿಂದೂಗಳಿಗೆ ಒಪ್ಪಿಸಬೇಕು. ಸಾವಿರಾರು ವರ್ಷಗಳಿಂದ ಗೋವನ್ನ ನಾವು ಪೂಜಿಸುತ್ತಾ ಬಂದಿದ್ದೇವೆ. ಆದರೆ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ನಿಟ್ಟಿನಲ್ಲಿ ನಿರಂತರವಾಗಿ ಗೋಹತ್ಯೆ ಮಾಡಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಗೋವನ್ನ ಕಡಿಯುವವರು ಇದೇ ರೀತಿ ಮುಂದುವರೆದರೆ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದ ಅವರು, ಮಲೆನಾಡು ಭಾಗದ ಕಾಫಿ ತೋಟಗಳಲ್ಲಿ ಕೂಲಿ ಕಾರ್ಮಿಕರ ಸೋಜಿನಲ್ಲಿ ಅಕ್ರಮವಾಗಿ ಬಾಂಗ್ಲಾದೇಶಿಯರು ನೆಲೆಸಿದ್ದಾರೆ. ಇವರನ್ನ ಹೊರಹಾಕುವ ಕೆಲಸ ಮಾಡದಿದ್ದಲ್ಲಿ ಸ್ಥಳೀಯವಾಗಿ ಅಶಾಂತಿ ಉಂಟಾಗುವುದರಲ್ಲಿ ಅನುಮಾನವಿಲ್ಲ. ಕಾಫಿ ಎಸ್ಟೇಟ್ಗಳ ಮಾಲೀಕರಿಗೆ ಕೈಮುಗಿದು ಮನವಿ ಮಾಡುತ್ತೇನೆ. ನಮ್ಮ ದೇಶ ಉಳಿಸುವ ಕೆಲಸ ಮಾಡಿ, ಕೆಲಸಕ್ಕೆ ಬಾಂಗ್ಲಾದೇಶಿಯರನ್ನ ತೆಗೆದುಕೊಳ್ಳಬೇಡಿ. ಈಗಾಗಲೇ ಕೊಡಗು, ಚಿಕ್ಕಮಗಳೂರಿನಲ್ಲಿ ಕಾಫಿ ತೋಟದ ಮಾಲೀಕರ ವಿರುದ್ಧವೇ ಬಾಂಗ್ಲಾದೇಶಿಯರು ಬಿದ್ದಿರುವ ಉದಾಹರಣೆ ಇದೆ ಎಂದರು. ಅಲೀಲ್ ಅಕ್ಬರ್, VVC news, Sakleshpur.
ಗೋರಕ್ಷಣೆ ಸಾವಿರಾರು ವರ್ಷದಿಂದ ಗೋಮಾತೆಯನ್ನು ನಾವು ಪೂಜೆ ಮಾಡ್ತಾ ಬಂದಿದ್ದೀವಿ. ಬರೇ ಪೂಜಾ ಪ್ರಾಣಿ ಅನ್ನುವಂಥದ್ದಷ್ಟೇ ಅಲ್ಲ, ಅದು ನಮಗೆ ಔಷಧಿ, ಆರ್ಥಿಕತೆ, ಕೆಲಸ, ಹೀಗೆ ಅನೇಕ ನಮಗೆ ಉಪಯೋಗ ಆಗುವಂತಹ ಕಾಮಧೇನು ಅಂತನ್ನುವಂಥದ್ದು ನಾವೇನು ಇದು ಮಾಡಿದ್ದೀವಿ. ಸೊ ಆ ಹಿನ್ನೆಲೆಯಲ್ಲಿ ನಾವು ಅದನ್ನು ಪೂಜೆ ಮಾಡ್ತಾ ಇದ್ದೀವಿ, ಅದನ್ನು ಸಂರಕ್ಷಣೆ ಮಾಡ್ತಾ ಇದ್ದೀವಿ. ಕೃಷಿ ಪ್ರಧಾನವಾದಂಥ ಈ ದೇಶದಲ್ಲಿ ಇವತ್ತು ಅತ್ಯಂತ ಅನಿವಾರ್ಯ ಅವಶ್ಯಕವಾದಂತಹ ಆ ಪವಿತ್ರ ಗೋಮಾತೆಯನ್ನು ಉಳಿಸುವಂಥದ್ದು ನಾವನ್ನು ಹೋರಾಟ ಮಾಡ್ತಾ ಬಂದಿದ್ದೀವಿ. ಸೊ ನಾವು ಇದು ಈ ದೇಶದಲ್ಲಿ ಸನಾತನ ಧರ್ಮ, ವೈದಿಕ ಧರ್ಮ ಅಂತನ್ನುವಂಥ ಈ ದೇಶದಲ್ಲಿ ಗೋಮಾತೆಯ ರಕ್ಷಣೆಗೋಸ್ಕರ ಹೋರಾಟ ಮಾಡ್ಬೇಕಾ? ಕಾನೂನು ಮಾಡ್ಬೇಕಾ? ಏನ್ ಅವಶ್ಯಕತೆ ಇದೆ? ಯಾಕೆ ಮಾಡಬೇಕು? ಯಾಕೆ ಹೋರಾಟ ಮಾಡಬೇಕು? ಈ ದೇಶದಲ್ಲಿ ಗೋಮಾತೆಯನ್ನು ರಕ್ಷಣೆ ಮಾಡದೇ ಇದ್ರೆ ಇನ್ನೇನ್ ಮಾಡಕ್ಕಾಗತ್ತೆ? ಸೊ ಈ ರೀತಿಯ ನಾವು 78 ವರ್ಷ ಆಯ್ತು ಈ ದೇಶದಲ್ಲಿ ಸ್ವಾತಂತ್ರ್ಯ ಸಿಕ್ಕು, ಇನ್ನೂ ಹೋರಾಟ, ಇನ್ನೂ ಕಾಯ್ದೆಗಳು, ಇನ್ನೂ ಅದರ ಗೋಹತ್ಯೆ ನಡೀತಾ ಇರುವಂತ ನೋಡಿದರೆ ನಮಗೆ ಅಸಹ್ಯ ಆಗುತ್ತೆ, ನಮಗೆ ನಾಚಿಕೆ ಆಗ್ತಾ ಇದೆ, ನಮಗೆ ಸಿಟ್ಟು ಬರ್ತಾ ಇದೆ, ನಮಗೆ ರಕ್ತ ಕುದೀತಾ ಇದೆ.